ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಕೃಷಿಯಲ್ಲಿ ಹೆಚ್ಚಿನ ಉತ್ಪಾದನೆ ಪಡೆಯಲು ಸಾಮಾನ್ಯವಾಗಿ ನಾವು ರಾಸಾಯನಿಕ ಗೊಬ್ಬರಗಳ ಮೊರೆ ಹೋಗ್ತೇವೆ. ಈ ರಾಸಾಯನಿಕ ಗೊಬ್ಬರಗಳು ಸಸ್ಯಗಳಿಗೆ ಬೇಕಾದಂಥ ಅಗತ್ಯ ಪೋಷಕಾಂಶಗಳನ್ನು ಒದಗಿಸಿ ಅವುಗಳ ಗರಿಷ್ಠ ಬೆಳವಣಿಗೆಗೆ ಸಹಕಾರಿಯಾಗುತ್ತವೆ. ವ್ಯವಸಾಯಕ್ಕೆ ಅಣಿಯಾಗಬೇಕಾದರೆ ಬಿತ್ತನೆ ಬೀಜದ ಜೊತೆ ಜೊತೆಗೆ ಬೆಳೆಗಳಿಗೆ ಸೂಕ್ತವಾದ ರಾಸಾಯನಿಕ ಗೊಬ್ಬರಗಳನ್ನು ಕೊಳ್ಳಬೇಕಾಗುತ್ತೆ. ಇವುಗಳ ಬೆಲೆಯೂ ದುಬಾರಿ. ದುಬಾರಿ ಹಣ ತೆತ್ತು ತಂದ ರಾಸಾಯನಿಕ ಗೊಬ್ಬರದ ಗುಣಮಟ್ಟ ಅತಿ ಮುಖ್ಯ. ಕಲಬೆರಕೆ ಅಥವಾ ನಕಲಿ ರಾಸಾಯನಿಕ ಗೊಬ್ಬರಗಳನ್ನು ಬೆಳೆಗಳಿಗೆ ಕೊಡುವುದರಿಂದ ಸಸ್ಯಗಳಿಗೆ ಬೇಕಾದಂಥ ಅತ್ಯಗತ್ಯ ಪೋಷಕಾಂಶಗಳು ಲಭ್ಯವಾಗದೇ ಹೋಗಬಹುದು. ಇದರಿಂದ ಬೆಳೆಗಳಿಗೂ ಹಾನಿ, ರೈತರ ಜೇಬಿಗೂ ನಷ್ಟ. ನಾವು ಬಳಸುವ ಮುಖ್ಯ ರಾಸಾಯನಿಕ ಗೊಬ್ಬರಗಳಲ್ಲಿ ಸಲ್ಫೇಟ್ ಆಫ್ ಪೊಟ್ಯಾಷ್ ಕೂಡ ಒಂದು. ಈ ಗೊಬ್ಬರದಲ್ಲಿ ಕಲಬೆರಕೆಯನ್ನು ಸುಲಭವಾಗಿ ಪತ್ತೆ ಹಚ್ಚುವ ಬಗ್ಗೆ ತಜ್ಞರು ನಮಗೀಗ ತಿಳಿಸ್ಕೊಡ್ತಾರೆ.
60ರ ದಶಕದಲ್ಲಿ ಹೆಚ್ಚೆಚ್ಚು ಇಳುವರಿ ಕೊಡುವಂಥ ತಳಿಗಳು ಮತ್ತು ಸಂಕೀರ್ಣ ತಳಿಗಳು ಬಳಕೆಗೆ ಬಂದ ಮೇಲೆ ರೈತರು ಇದಕ್ಕೆ ರಸಗೊಬ್ಬರಗಳು ಹೆಚ್ಚು ಪ್ರತಿಕ್ರಿಯೆ ತೋರಿಸಿದ ಮನಗಂಡು ಹೆಚ್ಚೆಚ್ಚು ಬಳಕೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಆದರೆ ಇಂದು ಸುಮಾರು 39 ಲಕ್ಷ ಟನ್ಗಳಷ್ಟು ರಸಗೊಬ್ಬರಗಳನ್ನು ನಮ್ಮ ರಾಜ್ಯದಲ್ಲಿ ಬಳಕೆ ಆಗ್ತಿದೆ. ಆದರೆ ಏನಾಗಿದೆ ಅಂತ ಹೇಳಿದ್ರೆ, ಈ ಒಂದು ಬಳಕೆ ಹೆಚ್ಚಾದಂತೆ ಕಲಬೆರಕೆ ಮತ್ತು ನಕಲಿ ಆಗುವಂಥ ಸಾಧ್ಯತೆಗಳು ಕಂಡುಬರ್ತಿದೆ. ಇದನ್ನು ನಾವು ಬಳಕೆ ಮಾಡಬೇಕು ಅಂತ ಹೇಳಿದ್ರೆ, ಬಳಕೆ ಮುಂಚೆ ರಸಗೊಬ್ಬರಗಳು ಕಲಬೆರಕೆ ಆಗಿದೆಯೋ ಅಥವಾ ನಕಲಿ ಆಗಿದೆಯೋ ಅಂತ ತಿಳಿದು ತಾವು ಪರೀಕ್ಷೆ ಮಾಡಿ ಉಪಯೋಗಿಸ್ಬೇಕಾಗತ್ತೆ. ಕಲಬೆರಕೆ ಅಥವಾ ನಕಲಿ ರಸಗೊಬ್ಬರ ಬಳಕೆ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು, ತಾವು ಅಪೇಕ್ಷಿತ ಪಟ್ಟಂಥ ಪೋಷಕಾಂಶಗಳನ್ನು ಬಳಕೆ ಕೊಡೋದಕ್ಕೆ ಸಾಧ್ಯ ಇಲ್ಲ. ಎರಡನೇದು, ಉತ್ಪಾದನೆ ಮತ್ತು ಉತ್ಪಾದಕತೆ ಕುಂಠಿತಗೊಂಡು ರೈತರು ಆರ್ಥಿಕ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಮೂರನೇದಾಗಿ, ಹಲವಾರು ಬಾರಿ ಕೆಲವು ಕಲಬೆರಕೆ ರಸಗೊಬ್ಬರಗಳು ಅಥವಾ ನಕಲಿ ರಸಗೊಬ್ಬರಗಳು ಬಳಕೆ ಮಾಡೋದ್ರಿಂದ ಮಣ್ಣಿನ ಒಂದು ಗುಣಧರ್ಮಗಳು ಹಾಳಾಗುವಂಥ ಸಾಧ್ಯತೆ ಇರುತ್ತೆ. ಉದಾಹರಣೆಗೆ ತಮಗೆ ಹೇಳಬೇಕು ಅಂತ ಹೇಳಿದ್ರೆ, ಯೂರಿಯಾ ಬದಲು ಅಥವಾ ಮ್ಯೂರೇಟ್ ಆಫ್ ಪೊಟ್ಯಾಷ್ ಬದಲು ತಾವು ಈ ಉಪ್ಪನ್ನು ಉಪಯೋಗಿಸಿದಾಗ ಈ ಮಣ್ಣಿನ ಭೌತಿಕ ಗುಣಗಳು ಹಾಳಾಗಿ ಸಾಕಷ್ಟು ನಷ್ಟವನ್ನು ಅನುಭವಿಸಬೇಕಾಗುತ್ತೆ. ಈ ಒಂದು ದೆಸೆಯಲ್ಲಿ ತಾವು ಈ ರಸಗೊಬ್ಬರಗಳನ್ನು ಬಳಕೆ ಮಾಡೋ ಮುಂಚೆ ಈ ರಸಗೊಬ್ಬರಗಳು ಕಲಬೆರಕೆಯಾಗಿದೆಯೋ ಅಥವಾ ನಕಲಿಯಾಗಿದೆಯೋ ಅನ್ನೋದನ್ನು ತಿಳಿದು ಉಪಯೋಗಿಸಬೇಕಾಗತ್ತೆ. ಈ ಒಂದು ಮಾಡಬೇಕು ಅಂತ ಹೇಳಿದ್ರೆ ತಾವು ಕೆಲವು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕಾಗ್ತದೆ. ಮೊದಲನೇದಾಗಿ ತಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ರಸಗೊಬ್ಬರಗಳನ್ನು ಕೊಂಡ್ಕೊಳ್ಳೋ ನಂತರ ಮನೆಗೆ ತಂದ ಮೇಲೆ ಅವುಗಳನ್ನು ಪರೀಕ್ಷೆ ಮಾಡಿ ಉಪಯೋಗಿಸಬೇಕಾಗ್ತದೆ. ಸೊ ಸಾಮಾನ್ಯವಾಗಿ ಮೊದಲನೇದಾಗಿ ಈ ಸಲ್ಫೇಟ್ ಆಫ್ ಪೊಟ್ಯಾಷ್ ಮತ್ತು ಅದರಲ್ಲಿ ಯಾವ ರೀತಿ ಕಲಬೆರಕೆ ಆಗುವಂಥ ಸಾಧ್ಯತೆ ಇರುತ್ತೆ ಅಂತ ಹೇಳಿದ್ರೆ, ಒಂದು ರಸಗೊಬ್ಬರ ಅಲ್ಲದೇ ಇರತಕ್ಕಂಥ ಪದಾರ್ಥಗಳು, ಉದಾಹರಣೆಗೆ ಜಿಪ್ಸಮ್, ಉಪ್ಪು, ಕಲ್ಲಿನ ಪುಡಿ, ರಂಗೋಲಿ ಪುಡಿ, ಇಂಥ ಪದಾರ್ಥಗಳನ್ನು ಉಪಯೋಗಿಸಿ ಕಲಬೆರಕೆ ಮಾಡೋವಂಥ ಸಾಧ್ಯತೆ ಇರುತ್ತೆ. ಎರಡನೇದಾಗಿ ಕಡಿಮೆ ಮೌಲ್ಯದ ರಸಗೊಬ್ಬರ ಅಂದರೆ ಹತ್ತಿರದಕ್ಕೆ ಇದಕ್ಕೆ ತಾಳೆ ಆಗುವಂಥದ್ದಂದರೆ ಮ್ಯೂರೇಟ್ ಆಫ್ ಪೊಟ್ಯಾಷ್. ಈ ಮ್ಯೂರೇಟ್ ಆಫ್ ಪೊಟ್ಯಾಷನ್ನೇ ಸಲ್ಫೇಟ್ ಆಫ್ ಪೊಟ್ಯಾಷ್ ಜೊತೆಲಿ ಕಲಬೆರಕೆ ಮಾಡಿ ಅಥವಾ ಅದನ್ನೇ ನಕಲಿಯಾಗಿ ಮಾಡುವಂಥ ಸಾಧ್ಯತೆ ಇರುತ್ತೆ. ಹೀಗಾಗಿ ಇದರಲ್ಲಿ ತಾವು ಒಂದು ಗಮನಿಸಬೇಕು ಅಂತ ಹೇಳಿದ್ರೆ, ಈ ಮ್ಯೂರೇಟ್ ಆಫ್ ಪೊಟ್ಯಾಷ್ ಬಹಳ ಬೆಲೆ ಕಡಿಮೆ, ಸುಮಾರು 265 ರೂಪಾಯಿ. ಆದರೆ ಈ ಸಲ್ಫೇಟ್ ಆಫ್ ಪೊಟ್ಯಾಷ್ 1650 ರೂಪಾಯಿ ಆಗ್ತದೆ. ಎರಡನೇದಾಗಿ ಈ ಸಲ್ಫೇಟ್ ಆಫ್ ಪೊಟ್ಯಾಷನ್ನು ಕೆಲವು ಬೆಳೆಗಳಿಗೆ ಉಪಯೋಗಿಸಿದ್ರೆ ಅವುಗಳ ದಾಸ್ತಾನು ಮಾಡುವಂಥ ಗುಣ ಮತ್ತು ಬೆಳೆಗಳ ಇಳುವರಿ ಮೇಲೆ ಪರಿಣಾಮ ಬೀರೋದ್ರಿಂದ ಈ ದ್ರಾಕ್ಷಿ, ತಂಬಾಕು ಮತ್ತು ಈ ಸೋಲ್ನೇಷಿಯಸ್ ಬೆಳೆಗಳು ಏನಂತಾರೆ ಆಲೂಗಡ್ಡೆ, ಟೊಮೆಟೊ ಮತ್ತು ಈ ಒಂದು ಗ್ರೀನ್ ಹೌಸಲ್ಲಿ ನಾವು ಬೆಳೀತಕ್ಕಂಥ ಒಂದು ತರಕಾರಿ ಬೆಳೆಗಳು ಮತ್ತು ಹೆಚ್ಚು ಆರ್ಥಿಕವಾಗಿ ಬೆಲೆ ಕೊಡುವಂಥ ಈ ಹೂವಿನ ಬೆಳೆಗಳಿಗೆ ಇಂಥದಕ್ಕೆ ಸಲ್ಫೇಟ್ ಆಫ್ ಪೊಟ್ಯಾಷನ್ನೇ ಬಳಸಬೇಕಾಗುತ್ತದೆ. ಒಂದು ವೇಳೆ ಮ್ಯೂರೇಟ್ ಆಫ್ ಪೊಟ್ಯಾಷನ್ನು ಬಳಸಿದ್ರೆ ಏನಾಗುತ್ತೆ, ಅದರಲ್ಲಿ ಕ್ಲೋರೈಡ್ ಅಂಶ ಹೆಚ್ಚಾಗಿರೋದ್ರಿಂದ ಅದು ಒಂದು ಇಳುವರಿ ಮತ್ತು ಬೆಳೆಯ ಒಂದು ಗುಣಮಟ್ಟದ ಮೇಲೆ ಹೆಚ್ಚು ಪರಿಣಾಮ ಬೀರಿ ರೈತರು ಆರ್ಥಿಕ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಎರಡನೇದಾಗಿ ಈ ಸಲ್ಫೇಟ್ ಆಫ್ ಪೊಟ್ಯಾಷಲ್ಲಿ ಗಂಧಕದ ಅಂಶ ಇರ್ತದೆ. ಇದು ಕೂಡ ಅಷ್ಟೇ ಬೆಳೆಗಳ ಒಂದು ಗುಣಮಟ್ಟದ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತೆ. ಆದರೆ ಈ ಮ್ಯೂರೇಟ್ ಆಫ್ ಪೊಟ್ಯಾಷಲ್ಲಿ ಕ್ಲೋರೈಡ್ ಅಂಶ ಹೆಚ್ಚಾಗಿರ್ತದೆ ಮತ್ತು ಗಂಧಕದ ಅಂಶ ಕಡಿಮೆ ಇರ್ತದೆ. ಇವೆರಡೂ ಕಾರಣಗಳಿಂದ ಈ ಒಂದು ರೈತರು ಈ ಸಲ್ಫೇಟ್ ಆಫ್ ಪೊಟ್ಯಾಷ್ ಮತ್ತು ಮ್ಯೂರೇಟ್ ಆಫ್ ಪೊಟ್ಯಾಷ್ ಉಪಯೋಗಿಸಬೇಕಾದ್ರೆ ಹೆಚ್ಚು ಎಚ್ಚರಿಕೆಯನ್ನು ವಹಿಸಿ ತಾವು ಉಪಯೋಗಿಸಬೇಕಾಗುತ್ತೆ. ಈ ಒಂದು ನಿಟ್ಟಿನಲ್ಲಿ ಇಲ್ಲಿ ಗಮನಿಸಿ, ಇಲ್ಲಿ ಒಂದು ಶುದ್ಧವಾದ ಸಲ್ಫೇಟ್ ಆಫ್ ಪೊಟ್ಯಾಷ್ ಇದೆ. ಇಲ್ಲಿ ಒಂದು ಪೊಟ್ಯಾಷನ್ನೇ ಈ SOP ಅಂದರೆ ಸಲ್ಫೇಟ್ ಆಫ್ ಪೊಟ್ಯಾಷ್ ನಕಲಿ ಮಾಡಿ ಮಾರ್ತಾ ಇರೋದಂಥ ಒಂದು ಕಂಡು ಬಂದಿದೆ. ಅದೇ ರೀತಿ ಈ ಒಂದು ಭೌತಿಕವಾಗಿ ನೀವು ನೋಡಿದಾಗ ಬಣ್ಣದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಇದು ಒಂದು ತಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಈ ಎರಡನೇ ಪರೀಕ್ಷೆ ತಮಗೇನು ತೋರಿಸ್ಕೊಡ್ತೀನಿ ಅಂತ ಹೇಳಿದ್ರೆ, ಈಗ ಶುದ್ಧವಾದ ಸಲ್ಫೇಟ್ ಆಫ್ ಪೊಟ್ಯಾಷಲ್ಲಿ ಯಾವ ರೀತಿ ಕರಗುವ ಪರೀಕ್ಷೆ ಮೊದಲನೇದಾಗಿ ತಮಗೆ ತೋರಿಸ್ಕೊಡ್ತೇನೆ. ಸೊ ಇದಕ್ಕೆ ಈ ರೀತಿ ಒಂದು ಗಾಜಿನ ಪ್ರಣಾಳಿಕೆಯಲ್ಲಿ ತಾವು ಸ್ವಲ್ಪ ಗೊಬ್ಬರವನ್ನು ಹಾಕ್ಕೊಂಡು ಅದಕ್ಕೆ ಈಗ ಬಟ್ಟಿ ಇಳಿಸಿದ ನೀರನ್ನು ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಈ ರೀತಿ ಆಡಿಸಿದಾಗ ಇದು ಸಲ್ಫೇಟ್ ಆಫ್ ಪೊಟ್ಯಾಷ್ ಬಹಳಷ್ಟು ರಸಗೊಬ್ಬರ ಕರಗುತ್ತೆ ಇದು. ಮತ್ತು ಕರಗಿಬಿಟ್ಟು ತಳದಕ್ಕೆ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಉಳಿಯುತ್ತೆ. ತಾವು ಗಮನಿಸಬಹುದು, ಎಲ್ಲೋ ಸ್ವಲ್ಪ ಪ್ರಮಾಣದಲ್ಲಿ ತಳದಲ್ಲಿ ಉಳಿಯುತ್ತೆ. ಅದೇ ತಮಗೆ ಈಗ ಒಂದು ನಕಲಿ ಗೊಬ್ಬರನ ತೆಗೆದುಕೊಂಡು ತಾವು ಯಾವ ರೀತಿ ಇರುತ್ತೆ ಅಂತ ತಮಗೆ ತೋರಿಸ್ಕೊಡ್ತೀನಿ. ಈಗ ನಕಲಿ ಆಗಿರುವಂಥ ರಸಗೊಬ್ಬರನ ತೆಗೆದುಕೊಂಡು ಒಂದು ಪ್ರಣಾಳಿಕೆಯಲ್ಲಿ ಹಾಕಿ ಇದಕ್ಕೆ ನೀರನ್ನು ಬಟ್ಟಿ ಇಳಿಸಿದ ನೀರನ್ನು ಹಾಕಿದಾಗ ರೈತ ಬಾಂಧವರೇ ಇದು ಗಮನಿಸಬೇಕು ತಾವು. ಒಂದು ಈಗಾಗಲೇ ಹಿಂದೆ ತೋರಿಸಿದಾಗ ನಾನು ಅಸಲಿ ಗೊಬ್ಬರದಲ್ಲಿ ಅದು ಬಹಳ ಬೇಗ ತಳದಲ್ಲಿ ಬಂದು ಸೇರ್ತದೆ. ಆದರೆ ಈ ನಕಲಿ ಗೊಬ್ಬರದಲ್ಲಿ ನೋಡಿ ರಾಡಿಯಾಗೇ ಇರ್ತದೆ. ಈ ಒಂದು ದ್ರಾವಣ ಪಾರದರ್ಶಕವಾಗಿ ಇರೋದಿಲ್ಲ. ಮತ್ತು ತಳದಲ್ಲಿ ತಾವು ನೋಡಿದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಕರಗದೇ ಇರುವಂಥ ಪದಾರ್ಥ ಉಳಿತದೆ. ಇದರಿಂದ ನಮಗೆ ಬಹಳ ಸ್ಪಷ್ಟವಾಗಿ ಏನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಈ ಒಂದು ಗೊಬ್ಬರ ಸಂಪೂರ್ಣವಾಗಿ ನಕಲಿ. ಯಾಕೆ ಅಂತ ಹೇಳಿದ್ರೆ ಇದು ಕರಗದ ಮೇಲೆ ಬಹಳಷ್ಟು ಪದಾರ್ಥ ತಳದಲ್ಲಿ ಉಳಿದಿದೆ. ಎರಡನೇದು, ಇದು ಪಾರದರ್ಶಕ ದ್ರಾವಣ ಆಗಿಲ್ಲ. ಈಗ ಎರಡಕ್ಕೂ ಹೋಲಿಸಿ ನೋಡಿದಾಗ ಇದರಿಂದ ಸ್ಪಷ್ಟವಾಗಿ ತಮಗೇನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಈ ಕಡೆ ಇರುವಂಥ ಒಂದು ಇದು ರಸಗೊಬ್ಬರ ಶುದ್ಧವಾದ ರಸಗೊಬ್ಬರ, ಯಾಕೆಂದರೆ ಇದು ಪಾರದರ್ಶಕವಾಗಿದೆ ಮತ್ತು ತಳದಲ್ಲಿ ಕೇವಲ ಅಲ್ಪ ಪ್ರಮಾಣದಲ್ಲಿ ಉಳಿದಿದೆ. ಇದರಲ್ಲಿ ಈ ಕಡೆ ಇರೋದು ಇದು ಪಾರದರ್ಶಕವಾಗಿಲ್ಲ ಮತ್ತು ತಳದಲ್ಲಿ ಸಾಕಷ್ಟು ಕರಗದೇ ಇರುವಂಥ ಪದಾರ್ಥವೂ ಇದೆ. ಈ ಒಂದು ಕರಗುವ ಪರೀಕ್ಷೆಯಿಂದಲೇ ತಾವು ರೈತ ಬಾಂಧವರು ಸುಲಭವಾಗಿ ಅಸಲಿ ಮತ್ತು ನಕಲಿ ಗೊಬ್ಬರನ SOPಯನ್ನು ಕಂಡುಹಿಡ್ಕೊಳ್ಬೋದು. ಎರಡನೇದು, ಇದರಲ್ಲಿ ಪೊಟ್ಯಾಷ್ ಅಂಶ ಇರುತ್ತೆ, 50% ಪೊಟ್ಯಾಷ್ ಅಂಶ ಇರ್ತದೆ. ಈ ಅಸಲಿ ರಸಗೊಬ್ಬರದಲ್ಲಿಗೆ ಈ ಯಾವ ರೀತಿ ಪೊಟ್ಯಾಷ್ ಅಂಶ ಇದೆ ಅನ್ನೋ ತಿಳಿದಕ್ಕೆ ಈಗಾಗಲೇ ನಾವು ಕರಗಿಸಿ ಇಟ್ಕೊಂಡಂಥ ಒಂದು ಸ್ವಲ್ಪ ತಿಳಿಯಾದ ಒಂದು ದ್ರಾವಣವನ್ನು ತೆಗೆದುಕೊಳ್ಳೋಣ. ತೆಗೆದುಕೊಂಡು ಇದಕ್ಕೆ ಕೋಬಾಲ್ಟ್ ನೈಟ್ರೇಟ್ ಅನ್ನೋ ದ್ರಾವಣ ಬರ್ತದೆ. ಈ ಕೋಬಾಲ್ಟ್ ನೈಟ್ರೇಟ್ ದ್ರಾವಣ ಒಂದು ಹಾಕಿದಾಗ ನಿಮಗೆ ತಾವು ಗಮನಿಸಿ ಹಳದಿ ಬಣ್ಣದ ಕಣಗಳು ನಿರ್ಮಾಣ ಆಗ್ತದೆ. ಈ ಹಳದಿ ಬಣ್ಣದ ಒಂದು ಕಣಗಳು ನಿರ್ಮಾಣ ಆಯಿತು ಅಂತ ಹೇಳಿದ್ರೆ ಅದರಲ್ಲಿ ಪೊಟ್ಯಾಷ್ ಅಂಶ ಇದೆ ಅಂತ ಸ್ಪಷ್ಟವಾಗಿ ತಮಗೆ ಕಾಣ್ತಾ ಇದೆ ನೋಡಿ. ಈ ರೀತಿ ಹಳದಿ ಬಣ್ಣದ ಕಣಗಳ ಒಂದು ನಿರ್ಮಾಣ ಆಯಿತು ಅಂತ ಹೇಳಿದ್ರೆ ಈ ಒಂದು ಸಲ್ಫೇಟ್ ಆಫ್ ಪೊಟ್ಯಾಷಲ್ಲಿ ಪೊಟ್ಯಾಷ್ ಅಂಶ ಇದೆ ಅಂತ ಗೊತ್ತಾಗುತ್ತೆ. ಆದರೆ ಎಷ್ಟು ಇದೆ ಅಂತ ತಮಗೆ ಗೊತ್ತಾಗೋದಿಲ್ಲ, ಪೊಟ್ಯಾಷ್ ಅಂಶ ಇದೆ ಅಂತ ತಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ರೈತ ಬಾಂಧವರೇ, ಈಗಾಗಲೇ ನಕಲಿ ಗೊಬ್ಬರ ಏನು ಕರಗಿಸಿ ಇಟ್ಕೊಂಡಿದ್ವಿ ಅದರದ್ದು ಒಂದು ಸ್ವಲ್ಪ ತಿಳಿ ದ್ರಾವಣ ತೆಗೆದುಕೊಳ್ಳಿ. ತೆಗೆದುಕೊಂಡು ಇದಕ್ಕೆ ಸ್ವಲ್ಪ ಕೋಬಾಲ್ಟ್ ನೈಟ್ರೇಟ್ ದ್ರಾವಣ, ಈ ಕೋಬಾಲ್ಟ್ ನೈಟ್ರೇಟ್ ದ್ರಾವಣ ಏನು ಬರ್ತದೆ ಇದನ್ನೇ ಹಾಕಿದಾಗ ಬಣ್ಣದ ದ್ರಾವಣ ಮಾತ್ರ ಕಂಡುಬರುತ್ತೆ ಅಷ್ಟೇ ಹೊರತು ಇದರಲ್ಲಿ ಯಾವುದೇ ಒಂದು ಕಣಗಳ ನಿರ್ಮಾಣ ತಮಗೆ ಕಂಡುಬರೋದಿಲ್ಲ. ಇದರಿಂದ ಏನಾಗುತ್ತೆ, ಇದು ನಕಲಿ ಗೊಬ್ಬರ ಅಂತ ಗೊತ್ತಾಗುತ್ತೆ. ಇದಕ್ಕೆ ನಿಮಗೆ ಹೋಲಿಸಿಗೆ ಮಾಡಿ ತೋರಿಸ್ತೀನಿ ನೋಡಿ. ಈಗ ಇದು ಏನಾಗಿದೆ, ಇದು ಸಂಪೂರ್ಣವಾಗಿ ಅಸಲಿ ಗೊಬ್ಬರ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಹಳದಿ ಬಣ್ಣದ ಕಣಗಳು ನಿರ್ಮಾಣ ಆಗಿದೆ. ಆದರೆ ಇಲ್ಲಿ ಏನಾಗುತ್ತೆ ತಾವು ನೋಡ್ತಾ ಇದ್ದೀರಾ, ಕೇವಲ ಪಾರದರ್ಶಕ ಬಣ್ಣದ ಒಂದು ದ್ರಾವಣ, ಆ ದ್ರಾವಣದ ಒಂದು ಬಣ್ಣ ಇದೆ ಅಷ್ಟೇ ಹೊರತು ಇದರಲ್ಲಿ ಯಾವುದೇ ಒಂದು ಕಣಗಳು ನಿರ್ಮಾಣ ಆಗಿಲ್ಲ. ಈ ಒಂದು ಇದರಿಂದ ನಮ್ಮ ಪರೀಕ್ಷೆಯಿಂದ ಏನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಈ ಒಂದು ರಸಗೊಬ್ಬರದಲ್ಲಿ ಪೊಟ್ಯಾಷ್ ಅಂಶ ಇದೆ, ಈ ಒಂದು ರಸಗೊಬ್ಬರದಲ್ಲಿ ಪೊಟ್ಯಾಷ್ ಅಂಶ ಇಲ್ಲ ಅಂತ. ಇದು ಅಸಲಿ ಗೊಬ್ಬರ ಮತ್ತು ಇದು ಏನಾಗಿದೆ, ಇದು ನಕಲಿ ಗೊಬ್ಬರ ಅಂತ ಗೊತ್ತಾಗುತ್ತೆ. ಈ ಮುಂದಿನ ಒಂದು ಪರೀಕ್ಷೆ ಏನಂದರೆ, ಈ ಸಲ್ಫೇಟ್ ಆಫ್ ಪೊಟ್ಯಾಷಲ್ಲಿ ಗಂಧಕದ ಅಂಶ ಇರ್ತದೆ. ಆದರೆ ಈ ನಕಲಿ ಗೊಬ್ಬರಗಳಲ್ಲಿ ಗಂಧಕದ ಅಂಶ ಇರೋದಿಲ್ಲ. ಇದನ್ನು ಈ ಗಂಧಕದ ಅಂಶ ಆ ಒಂದು ರಸಗೊಬ್ಬರದ ಇದೆಯೋ ಇಲ್ಲೋ ಅಂತ ಯಾವ ರೀತಿ ಕಂಡುಹಿಡ್ಕೊಂಡು ತಮಗೆ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಒಂದು ಗಾಜಿನ ಪ್ರಾಣಿಯಲ್ಲಿ ತಗೊಂಡು ಈಗಾಗಲೇ ಅಸಲಿ ಗೊಬ್ಬರ ಕರಗಿಸೋಂಥ ಒಂದು ದ್ರಾವಣ, ತಿಳಿ ದ್ರಾವಣವನ್ನು ಒಂದು ಗಾಜಿನ ಪ್ರಾಣಕ್ಕೆ ಹಾಕ್ಕೊಳ್ಳಿ. ಈ ಹಾಕ್ಕೊಂಡು ಇದಕ್ಕೆ ಏನಾಗುತ್ತೆ, ಒಂದು ಬೇರಿಯಂ ಕ್ಲೋರೈಡ್ ದ್ರಾವಣ ಬರ್ತದೆ. ಇದನ್ನು ಒಂದು ಹನಿಗಳನ್ನು ಹಾಕಿದಾಗ ಇದು ನಿಮಗೆ ಸ್ಪಷ್ಟವಾಗಿ ಇಲ್ಲಿ ಕಾಣ್ತಾ ಇದೆ, ಈ ಬಿಳಿ ಬಣ್ಣದ ಒಂದು ಕಣಗಳ ನಿರ್ಮಾಣ ಆಗ್ತಾ ಇದೆ. ಈ ರೀತಿ ಒಂದು ಬಿಳಿ ಬಣ್ಣದ ಕಣಗಳು ನಿರ್ಮಾಣ ಆಯಿತು ಅಂತ ಹೇಳಿದ್ರೆ ಇದರಲ್ಲಿ ಗಂಧಕದ ಅಂಶ ಇದೆ ಅಂದ್ಬಿಟ್ಟು. ಈಗ ನಕಲಿ ಗೊಬ್ಬರದಲ್ಲಿ ಗಂಧಕದ ಅಂಶ ಇದೆಯೋ ಇಲ್ಲೋ ಅಂತ ನಾವು ಹೇಗೆ ಕಂಡುಹಿಡ್ಕೊಳ್ಳೋ ಅಂತ ತೋರಿಸ್ಕೊಡ್ತೀನಿ. ಈ ನಕಲಿ ಒಂದು ರಸಗೊಬ್ಬರನ ಏನು ನಾವು ಕರಗಿಸಿ ಇಟ್ಕೊಂಡಿದ್ವಿ ಅದು ಒಂದು ತಿಳಿ ದ್ರಾವಣ ತೆಗೆದುಕೊಂಡಿದ್ದೀನಿ. ಇದಕ್ಕೆ ಇದೇ ರೀತಿ ಒಂದು ಬೇರಿಯಂ ಕ್ಲೋರೈಡ್ ಹಾಕಿದಾಗ ಇದರಲ್ಲಿ ಗಂಧಕದ ಅಂಶ ಇದೆಯೋ ಇಲ್ಲ ಅಂತ ಪರೀಕ್ಷೆ ಮಾಡಿ ನೋಡೋಣ. ಈಗ ತಾವು ಗಮನಿಸಿ, ಇದಕ್ಕೆ ನಾನು ಈ ಬೇರಿಯಂ ಕ್ಲೋರೈಡ್ ಹಾಕ್ತಾ ಇರಬೇಕು ಆದರೆ ಯಾವುದೇ ಒಂದು ಬಿಳಿ ಬಣ್ಣದ ಕಣಗಳು ನಿರ್ಮಾಣ ಆಗ್ತಾ ಇಲ್ಲ. ಸೊ ಮತ್ತು ಈಗ ನೋಡಿದ್ರೆ ಯಾವುದೇ ಒಂದು ಕಣಗಳು ಕಾಣದೇ ಇರೋದು ಏನಾಗುತ್ತೆ ಒಂದು ಸೂಚಿಸುತ್ತೆ ಅಂತ ಹೇಳಿದ್ರೆ, ಈ ಒಂದು ನಕಲಿ ಗೊಬ್ಬರದಲ್ಲಿ ಈ ಗಂಧಕದ ಅಂಶನೂ ಇಲ್ಲ ಅಂತ ಗೊತ್ತಾಗುತ್ತೆ. ಈಗ ನಿಮ್ಗೆ ಅಸಲಿ ಮತ್ತು ನಕಲಿ ಎರಡಕ್ಕೂ ಹೋಲಿಕೆ ಮಾಡಿ ತೋರಿಸ್ತೀನಿ ನೋಡಿ. ಬಿಳಿ ಬಣ್ಣದ ಕಣಗಳು ನಿರ್ಮಾಣ ಆಗಿ ತಳದಲ್ಲಿ ಸಾಕಷ್ಟು ಶೇಖರಣೆ ಆಗಿದೆ. ಆದರೆ ಈ ನಕಲಿ ಗೊಬ್ಬರದಲ್ಲಿ ಯಾವುದೇ ಒಂದು ಬಿಳಿ ಕಣಗಳು ನಿರ್ಮಾಣ ಆಗದೆ ಕೇವಲ ಪಾರದರ್ಶಕ ದ್ರಾವಣ ಮಾತ್ರ ಇದೆ. ಇದರಿಂದ ಸ್ಪಷ್ಟವಾಗಿ ಏನಾಗುತ್ತೆ, ಇದರಲ್ಲಿ ಗಂಧಕದ ಅಂಶ ಇದೆ ಮತ್ತು ಇದರಲ್ಲಿ ಯಾವುದೇ ಗಂಧಕದ ಅಂಶ ಇಲ್ಲ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ರೈತ ಬಾಂಧವರೇ, ತಾವು ಒಂದು ಗಮನಿಸಬೇಕು, ಈ ಮ್ಯೂರೇಟ್ ಆಫ್ ಪೊಟ್ಯಾಷ್ ಅನ್ನೋ ಒಂದು ರಸಗೊಬ್ಬರನೂ ಬರ್ತದೆ. ತಾವು ಈಗಾಗಲೇ ಅದು ಹೆಚ್ಚು ಬಳಕೆ ಮಾಡ್ತಾ ಇದ್ದೀರಾ. ಈ ಒಂದು ರಸಗೊಬ್ಬರದಲ್ಲೂ ಕೂಡ ಪೊಟ್ಯಾಷ್ ಅಂಶ ಇರೋದ್ರಿಂದ ಇದನ್ನೇ ಸಲ್ಫೇಟ್ ಆಫ್ ಪೊಟ್ಯಾಷ್ ಅಂತ ಮಾರಾಟ ಮಾಡುವಂಥ ಸಾಧ್ಯತೆಯೂ ಇರುತ್ತೆ, ಅಥವಾ ಇದನ್ನು ಸಲ್ಫೇಟ್ ಆಫ್ ಪೊಟ್ಯಾಷ್ ಜೊತೆಯಲ್ಲಿ ಕಲಬೆರಕೆ ಮಾಡಿಬಿಟ್ಟು ಮಾರಾಟ ಆಗೋ ಸಾಧ್ಯತೆ ಇರ್ತದೆ. ಈ ಎರಡಕ್ಕೂ ಪೊಟ್ಯಾಷ್ ನಾನು ಹಿಂದೆ ತೋರಿಸಿದಂತೆ ಪೊಟ್ಯಾಷ್ ಪರೀಕ್ಷೆ ಮಾಡಿದ್ರೆ ಎರಡರಲ್ಲೂ ಪೊಟ್ಯಾಷ್ ಅಂಶ ಇರೋದನ್ನ ತೋರಿಸ್ಬಿಟ್ಟಿರೋದ್ರಿಂದ ಮ್ಯೂರೇಟ್ ಆಫ್ ಪೊಟ್ಯಾಷನ್ನೇ ನಾಳೆ ಸಲ್ಫೇಟ್ ಆಫ್ ಪೊಟ್ಯಾಷ್ ಅಂತ ತಾವು ಉಪಯೋಗಿಸೋಂಥ ಸಾಧ್ಯತೆ ಇರುತ್ತೆ. ಹೀಗಾಗಿ ಇವೆರಡರಲ್ಲೂ ತಾವು ಯಾವ ರೀತಿ ವ್ಯತ್ಯಾಸನ ಕಂಡುಹಿಡ್ಕೊಂಡು ಉಪಯೋಗಿಸ್ಬೇಕು ಅನ್ನೋದು ನಿಮಗೆ ಈಗ ನಾನು ತೋರಿಸ್ಕೊಡ್ತೇನೆ. ಮೊದಲನೇದಾಗಿ ತಾವು ಗಮನಿಸಬೇಕು, ಈ ಒಂದು ಇಲ್ಲಿ ಗಮನಿಸಿ, ಮ್ಯೂರೇಟ್ ಆಫ್ ಪೊಟ್ಯಾಶು ಈ ಒಂದು ಬೆಳ್ಳಗಿರ್ತದೆ ಮತ್ತು ಒಂದು ಸ್ವಲ್ಪ ಹೆಚ್ಚು ನಯವಾಗಿರೋದಿಲ್ಲ, ರವೆ ರವೆ ಥರ ಅಥವಾ ಕೆಲವು ಸಣ್ಣ ಹರಳು ರೂಪದಲ್ಲೂ ಇರ್ತದೆ ಇದು ಈ ರೀತಿಯಾಗಿ. ಸೊ ಇದು ಮ್ಯೂರೇಟ್ ಆಫ್ ಪೊಟ್ಯಾಶ್. ಆದರೆ ಈ ಸಲ್ಫೇಟ್ ಆಫ್ ಪೊಟ್ಯಾಶ್ ತಾವು ಗಮನಿಸು ಅಂತ ಹೇಳಿದ್ರೆ ಇದು ತುಂಬ ನಯವಾಗಿ ಹಿಟ್ಟಿನ ಥರ ಇರ್ತದೆ, ಸ್ವಲ್ಪ ಬೂದಿ ಬಣ್ಣದಲ್ಲಿ ಇರ್ತದೆ. ಇದು ನೋಡಿ ಕಾಣ್ತಾ ಇದೆ, ಇದರಲ್ಲಿ ಯಾವುದೇ ಒಂದು ಹರಳುಗಳಾಗಲಿ ಅಥವಾ ಕ್ರಿಸ್ಟಲ್ಸ್ ರೂಪದಲ್ಲಿ ಯಾವುದೇ ಇರೋದಿಲ್ಲ. ಸೊ ಇದು ಒಂದು ವ್ಯತ್ಯಾಸದಿಂದನೂ ಕೂಡ ಸ್ವಲ್ಪ ಭೌತಿಕವಾಗಿ ತಾವು ಈ ಕಲಬೆರಕೆ ಆಗಿರುವಂಥ ಸಾಧ್ಯತೆಯನ್ನು ಕಂಡುಹಿಡ್ಕೊಳ್ಬೋದು. ರೈತ ಬಾಂಧವರೇ, ಈಗ ಮ್ಯೂರೇಟ್ ಆಫ್ ಪೊಟ್ಯಾಷನ್ನೇ ಸಲ್ಫೇಟ್ ಆಫ್ ಪೊಟ್ಯಾಷ್ ಅಂತ ಮಾರಾಟ ಮಾಡುವಂಥ ಸಾಧ್ಯತೆ ಇದ್ದರೆ ಅದನ್ನು ಯಾವ ರೀತಿ ಕಂಡುಹಿಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತೇನೆ. ಸೊ ಮೊದಲನೇದಾಗಿ ತಾವು ಈ ಥರ ಒಂದು ಗಾಜಿನ ಪ್ರಮಾಣದಲ್ಲಿ ತೆಗೆದುಕೊಂಡು ಸೊ ಈ ಮ್ಯೂರೇಟ್ ಆಫ್ ಪೊಟ್ಯಾಷನ್ನು ಅಥವಾ ಏನು ಇದನ್ನೇ ಸಲ್ಫೇಟ್ ಆಫ್ ಪೊಟ್ಯಾಷ್ ಅಂತ ನಿಮಗೆ ಮಾರ್ತಾ ಇರ್ತಾರೆ, ಈ ರೀತಿ ಒಂದು ಗಾಜಿನ ಪ್ರಮಾಣಕ್ಕೆ ತೆಗೆದುಕೊಳ್ಳಿ. ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಿ ಕರಗಿಸಿ. ಈ ರೀತಿ ಕರಗಿಸಿದಾಗ ಏನಾಗುತ್ತೆ, ತಮಗೆ ಸಂಪೂರ್ಣವಾಗಿ ಮ್ಯೂರೇಟ್ ಆಫ್ ಕರಗಿಬಿಡುತ್ತದೆ. ಆದರೆ ಮುಟ್ಟಿ ನೋಡಿದಾಗ ನಿಮಗೆ ತಣ್ಣನೆಯ ಅನುಭವ ಕೊಡ್ತದೆ. ಸ್ವಲ್ಪ ತಣ್ಣನೆಯ ಅನುಭವ ಕೊಡ್ತು ಅಂತ ಹೇಳಿದ್ರೆ ಅದು ಏನಾಗುತ್ತೆ ಅಂದರೆ ಇದು ಮ್ಯೂರೇಟ್ ಆಫ್ ಪೊಟ್ಯಾಷ್ ಅಂತ ಅಲ್ಲಿಗೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಮ್ಯೂರೇಟ್ ಆಫ್ ಪೊಟ್ಯಾಷ್ ಸಂಪೂರ್ಣವಾಗಿ ಕರಗಿಬಿಡ್ತದೆ, ಆದರೆ ಸಲ್ಫೇಟ್ ಆಫ್ ಪೊಟ್ಯಾಷ್ ಸ್ವಲ್ಪ ತಳದಲ್ಲಿ ಉಳಿಯುತ್ತೆ. ಈಗ ಸಲ್ಫೇಟ್ ಆಫ್ ಪೊಟ್ಯಾಷ್ ಸ್ವಲ್ಪ ಗೊಬ್ಬರವನ್ನು ತೆಗೆದುಕೊಂಡು ಇದಕ್ಕೆ ನೀರನ್ನು ಹಾಕಿ ನಾವು ಕರಗಿಸಿದಾಗ ಈ ಸಲ್ಫೇಟ್ ಆಫ್ ಪೊಟ್ಯಾಷ್ ಏನಾಗುತ್ತೆ, ಸಂಪೂರ್ಣವಾಗಿ ಕರಗೋದಿಲ್ಲ, ಸ್ಥಳದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಉಳಿಯುತ್ತೆ. ಮತ್ತು ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ ನಿಮಗೆ ಒಂದು ಸಲ್ಫೇಟ್ ಆಫ್ ಪೊಟ್ಯಾಷ್ ಸಂಪೂರ್ಣವಾಗಿ ಕರಗೋದಿಲ್ಲ, ಸ್ವಲ್ಪ ತಳದಲ್ಲಿ ಉಳಿಯುತ್ತೆ, ನಿಮಗೆ ತಣ್ಣನೆಯ ಅನುಭವ ಕೊಡೋದಿಲ್ಲ. ಅಂದರೆ ಒಂದು ವೇಳೆ ತಮಗೆ ಮ್ಯೂರೇಟ್ ಆಫ್ ಪೊಟ್ಯಾಷನ್ನೇ ಸಲ್ಫೇಟ್ ಆಫ್ ಪೊಟ್ಯಾಷ್ ಅಂತ ಮಾರಾಟ ಮಾಡ್ತಾ ಇದ್ದರೆ ಈ ಒಂದು ತಣ್ಣನೆಯ ಅನುಭವ ಮತ್ತು ಕರಗುವ ಪರೀಕ್ಷೆಯಿಂದ ಯಾವುದು ಮ್ಯೂರೇಟ್ ಆಫ್ ಪೊಟ್ಯಾಷ್ ಮತ್ತು ಸಲ್ಫೇಟ್ ಆಫ್ ಪೊಟ್ಯಾಷ್ ಅಂತ ಕಂಡುಹಿಡ್ಕೊಳ್ಬೋದು. ಈ ಮ್ಯೂರೇಟ್ ಆಫ್ ಪೊಟ್ಯಾಷನ್ನೇ ನಿಮಗೆ ಸಲ್ಫೇಟ್ ಆಫ್ ಪೊಟ್ಯಾಷ್ ಮಾರಾಟ ಮಾಡ್ತಾ ಇದ್ದು ಅಂತ ಹೇಳಿದ್ರೆ, ಇನ್ನೂ ಒಂದು ಎರಡು ಬಹಳ ಮುಖ್ಯವಾದ ಪರೀಕ್ಷೆಗಳಿಂದ ಅದು ಮ್ಯೂರೇಟ್ ಆಫ್ ಪೊಟ್ಯಾಷು ಅಥವಾ ಸಲ್ಫೇಟ್ ಆಫ್ ಪೊಟ್ಯಾಷ್ ಅಂತ ತಾವು ಸುಲಭವಾಗಿ ಕಂಡುಹಿಡ್ಕೊಳ್ಬೋದು. ಮೊದಲನೇದಾಗಿ ಈ ಮ್ಯೂರೇಟ್ ಆಫ್ ಪೊಟ್ಯಾಷನ್ನು ತೆಗೆದುಕೊಳ್ಳೋಣ. ಈ ಮ್ಯೂರೇಟ್ ಆಫ್ ಪೊಟ್ಯಾಷನ್ನು ತೆಗೆದುಕೊಂಡು ಸ್ವಲ್ಪ ಇದಕ್ಕೆ ನೀರನ್ನು ಹಾಕ್ಕೊಂಡು ನಾವು ಇದರಲ್ಲಿ ಗಂಧಕದ ಅಂಶ ಇದೆಯಲ್ಲ ಅಂತ ಕಂಡುಹಿಡ್ಕೊಳ್ಳೋಣ. ಸೊ ಇದರಲ್ಲಿ ಇದನ್ನು ಕರಗಿಸ್ಕೊಂಡು ಆದಮೇಲೆ ಇದಕ್ಕೆ ಈ ಬೇರಿಯಂ ಕ್ಲೋರೈಡ್ ದ್ರಾವಣವನ್ನು ಹಾಕಿದಾಗ ಏನಾಗುತ್ತೆ, ಬಿಳಿ ಬಣ್ಣದ ಕಣಗಳು ಬರೋದಿಲ್ಲ. ಈ ಬಿಳಿ ಬಣ್ಣದ ಕಣಗಳು ಬಂದಿಲ್ಲ ಅಂತ ಹೇಳಿದ್ರೆ ಇದು ಖಂಡಿತವಾಗಿ ಮ್ಯೂರೇಟ್ ಆಫ್ ಪೊಟ್ಯಾಷ್ ಅಂತ ತಿಳ್ಕೊಳ್ಬೇಕಾಗುತ್ತೆ. ಯಾಕಂದರೆ ಸಲ್ಫೇಟ್ ಆಫ್ ಪೊಟ್ಯಾಷಲ್ಲಿ ತಮಗೆ ಗಂಧಕದ ಅಂಶ ಇರ್ತದೆ. ಸೊ ಈಗ ತಮಗೆ ಗಂಧಕದ ಅಂಶ ಇದರ ಬಗ್ಗೆ ಸಲ್ಫೇಟ್ ಆಫ್ ಪೊಟ್ಯಾಷ್ ತೊಗೊಂಡು ಇದಕ್ಕೂ ಅದಕ್ಕೂ ತಮಗೆ ಹೋಲಿಕೆ ಮಾಡಿ ತೋರಿಸ್ತೇನೆ. ಈಗ ಈ ಸಲ್ಫೇಟ್ ಆಫ್ ಪೊಟ್ಯಾಷನ್ನು ಸ್ವಲ್ಪ ತೆಗೆದುಕೊಂಡು ಬಟ್ಟೆ ಇಳಿಸಿದ ನೀರನ್ನು ಹಾಕಿ ಇದು ಚೆನ್ನಾಗಿ ಕರಗಿಸಿಕೊಂಡು ಇದಕ್ಕೆ ಈ ಬೇರಿಯಂ ಕ್ಲೋರೈಡ್ ದ್ರಾವಣವನ್ನು ಹಾಕಿದಾಗ ಏನಾಗುತ್ತೆ, ತಮಗೆ ಬಿಳಿ ಬಣ್ಣದ ಕಣಗಳು ಬರ್ತದೆ. ನೋಡಿ, ಬಹಳ ಸ್ಪಷ್ಟವಾಗಿ ಬರ್ತಾ ಇದೆ. ಈ ಬಿಳಿ ಬಣ್ಣದ ಕಣಗಳು ನಿರ್ಮಾಣ ಆಗ್ತಿದೆ. ಅಂದರೆ ಬಿಳಿ ಬಣ್ಣದ ಕಣಗಳು ನಿರ್ಮಾಣ ಆಗೋದು ತಮಗೇನು ತೋರಿಸುತ್ತೆ ಅಂದರೆ ಇದರಲ್ಲಿ ಗಂಧಕದ ಅಂಶ ಇದೆ, ಅಂದರೆ ಇದು ಸಲ್ಫೇಟ್ ಆಫ್ ಪೊಟ್ಯಾಷ್ ಅಂತ ಗೊತ್ತಾಗ್ತದೆ. ಈಗ ತಮಗೆ ತೋರಿಸ್ತೀನಿ ನೋಡಿ, ಇದು ಒಂದು ಮ್ಯೂರೇಟ್ ಆಫ್ ಪೊಟ್ಯಾಷಿಗೂ ಮತ್ತು ಸಲ್ಫೇಟ್ ಆಫ್ ಪೊಟ್ಯಾಷ್ಗೆ. ಈ ಮ್ಯೂರೇಟ್ ಆಫ್ ಪೊಟ್ಯಾಷ್ಗೆ ನಾವು ಬೇರಿಯಂ ಕ್ಲೋರೈಡ್ ಹಾಕಿದಾಗ ಏನಾಗ್ತದೆ, ಯಾವುದೇ ಒಂದು ಬಿಳಿ ಬಣ್ಣದ ಕಣಗಳು ನಿರ್ಮಾಣ ಆಗಿಲ್ಲ ಮತ್ತು ಪಾರದರ್ಶಕವಾಗಿ ನೀರಿನ ಥರ ಇದೆ. ಅದೇ ನಾನು ತಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಇದರಲ್ಲಿ ಏನಾಗುತ್ತದೆ ಅಂತ ಹೇಳಿದ್ರೆ ಇಲ್ಲಿ ಬಿಳಿ ಬಣ್ಣದ ಕಣಗಳು ನಿರ್ಮಾಣ ಆಗಿದೆ, ಅಂದರೆ ಇದರಲ್ಲಿ ಗಂಧಕದ ಅಂಶ ಇದೆ, ಇದು ಸಲ್ಫೇಟ್ ಆಫ್ ಪೊಟ್ಯಾಷ್ ಅಂತ ತಮಗೆ ಮನವರಿಕೆ ಆಗ್ತದೆ. ಇದೇ ರೀತಿ ರೈತ ಬಾಂಧವರೇ, ಈ ಪೊಟ್ಯಾಷಿಯಂ ಸಲ್ಫೇಟಲ್ಲಿ ಕ್ಲೋರೈಡ್ ಅಂಶ ಬಹಳ ಕಡಿಮೆ ಇರ್ತದೆ, ಅಂದರೆ 2.5%ಕ್ಕಿಂತಲೂ ಕಡಿಮೆ ಇರ್ತದೆ. ಆದರೆ ಈ ಮ್ಯೂರೇಟ್ ಆಫ್ ಪೊಟ್ಯಾಷಲ್ಲಿ 47%ಕ್ಕೂ ಹೆಚ್ಚಿನ ಕ್ಲೋರೈಡ್ ಅಂಶ ಇರ್ತದೆ. ಈಗಾಗಲೇ ತಮ್ಮ ತಿಳಿದು ಇದು ಹಾನಿಕಾರಕ. ಇದನ್ನು ನಾವು ಸುಲಭವಾಗಿ ಕಂಡುಹಿಡ್ಕೊಂಡ್ರೆ ಆವಾಗ ಈ ಸಲ್ಫೇಟ್ ಆಫ್ ಪೊಟ್ಯಾಷು ಆ ಮ್ಯೂರೇಟ್ ಆಫ್ ಪೊಟ್ಯಾಷನ್ನು ಸ್ಪಷ್ಟವಾಗಿ ಕಂಡುಹಿಡ್ಕೊಳ್ಬೋದು. ಈಗ ಮೊದಲನೇದಾಗಿ ನಾನು ಈ ಮ್ಯೂರೇಟ್ ಆಫ್ ಪೊಟ್ಯಾಷನ್ನು ತೆಗೆದುಕೊಂಡು ತಮಗೆ ತೋರಿಸ್ತೇನೆ. ಇದನ್ನು ಕರಗಿಸ್ಕೊಂಡ್ಬಿಟ್ಟು ಇದನ್ನು ಒಂದು ತಿಳಿ ದ್ರಾವಣವನ್ನು ತೆಗೆದುಕೊಂಡು ಇದನ್ನು ಇನ್ನಷ್ಟು ತಿಳಿಯಾಗಿ ಮಾಡ್ಕೊಳ್ಬೇಕು. ಮಾಡಿಕೊಂಡು ಇದಕ್ಕೆ ಸಿಲ್ವರ್ ನೈಟ್ರೇಟ್ ದ್ರಾವಣ ಬರ್ತದೆ. ಈ ಸಿಲ್ವರ್ ನೈಟ್ರೇಟ್ ದ್ರಾವಣವನ್ನು ನಾವು ಹಾಕಿದಾಗ ಯಾವುದೇ ಒಂದು ಅಲ್ಪ ಮಟ್ಟಿಗೆ ಸ್ವಲ್ಪ ಬಿಳಿ ಬಣ್ಣದ ಕಣಗಳು ಬರ್ಬೋದು ಅಷ್ಟೇ. ಈ ರೀತಿ ಬಂದಾಗ ಇದರಲ್ಲಿ ಕ್ಲೋರೈಡ್ ಅಂಶ ಇದೆ ಅಂತ ಗೊತ್ತಾಗ್ತದೆ, ತಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ ನೋಡಿ, ಇದರಲ್ಲಿ ಕ್ಲೋರೈಡ್ ಅಂಶ ಇದೆ ಅಂದರೆ ಇದು ಮ್ಯೂರೇಟ್ ಆಫ್ ಪೊಟ್ಯಾಷ್ ಅಂತ ತಮಗೆ ಖಾತ್ರಿ ಆಗ್ತದೆ. ಸೊ ಅದನ್ನೇ ಈಗ ಸಲ್ಫೇಟ್ ಆಫ್ ಪೊಟ್ಯಾಷ್ ತೊಗೊಂಡು ನೋಡಿದಾಗ ಅದರಲ್ಲಿ ಕ್ಲೋರೈಡ್ ಅಂಶ ಬಹಳ ಕಡಿಮೆ ಇರ್ತದೆ. ಅದರ ವ್ಯತ್ಯಾಸ ತಮಗೆ ತೋರಿಸ್ತೇನೆ. ಈ ರೀತಿ ಒಂದು ಸ್ವಲ್ಪ ರಸಗೊಬ್ಬರನ್ನು ತೆಗೆದುಕೊಂಡು ನೀರಲ್ಲಿ ಕರಗಿಸ್ಬಿಟ್ಟು ಇದನ್ನು ಸ್ವಲ್ಪ ದ್ರಾವಣ ತಿಳಿ ಮಾಡ್ಕೊಳ್ಳಿ. ತಿಳಿ ಮಾಡ್ಕೊಂಡು ಸ್ವಲ್ಪ ತಿಳಿ ದ್ರಾವಣ ತೆಗೆದುಕೊಂಡು ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದಕ್ಕೆ ಸಿಲ್ವರ್ ನೈಟ್ರೇಟ್ ದ್ರಾವಣ ಹಾಕಿದಾಗ ಏನಾಗುತ್ತೆ, ನಿಮಗೆ ಬಿಳಿ ಕಣಗಳು ಬರೋದಿಲ್ಲ, ಎಲ್ಲೋ ಒಂದು ಸ್ವಲ್ಪ ಮಟ್ಟದಲ್ಲಿ ಬರ್ತದೆ. ಅದರಿಂದ ಸ್ಪಷ್ಟವಾಗಿ ಏನಾಗುತ್ತೆ ಗೊತ್ತಾ ಅಂದರೆ ಇದರಲ್ಲಿ ಕ್ಲೋರೈಡ್ ಅಂಶ ಬಹಳ ಕಡಿಮೆ ಇದೆ. ಅದೇ ನಿಮಗೆ ಹೋಲಿಕೆ ಮಾಡಿ ತೋರಿಸ್ತೀನಿ ನೋಡಿ. ಈ ಒಂದು ಮ್ಯೂರೇಟ್ ಆಫ್ ಪೊಟ್ಯಾಷಲ್ಲಿ ನಿಮಗೆ ಸಂಪೂರ್ಣವಾಗಿ ಬಿಳಿ ಕಣಗಳು ನಿರ್ಮಾಣ ಆಗಿಬಿಟ್ಟಿದೆ. ಅಂದರೆ ಇದರಲ್ಲಿ ಕ್ಲೋರೈಡ್ ಅಂಶ ಬಹಳಷ್ಟು ಇದೆ, ಇದರಲ್ಲಿ ಕ್ಲೋರೈಡ್ ಅಂಶ ಅಲ್ಪ ಪ್ರಮಾಣದಲ್ಲಿದೆ. ಅಂದರೆ ಈ ಒಂದು ವ್ಯತ್ಯಾಸ ಏನು ತೋರಿಸುತ್ತೆ ಅಂತ ನಮ್ಗೆ ಹೇಳಿದ್ರೆ, ಇದು ಮ್ಯೂರೇಟ್ ಆಫ್ ಪೊಟ್ಯಾಷ್, ಇದು ಸಲ್ಫೇಟ್ ಆಫ್ ಪೊಟ್ಯಾಷ್ ಅಂತ. ಸೊ ಇದರಿಂದ ಸ್ಪಷ್ಟವಾಗಿ ನಿಮಗೆ ಗೊತ್ತಾಗುತ್ತದೆ. ರೈತ ಬಾಂಧವರೇ, ಈ ರೀತಿಯಾಗಿ ತಮಗೆ ತೋರಿಸಿದಂಥ ಒಂದು ಕಲಬೆರಕೆ ಅಥವಾ ನಕಲಿ ಆಗುವಂಥ ಒಂದು ಸಲ್ಫೇಟ್ ಆಫ್ ಪೊಟ್ಯಾಷನ್ನು ತಾವು ತಮ್ಮ ಮಟ್ಟದಲ್ಲೇ ಕಂಡುಹಿಡ್ಕೊಳ್ಬೋದು. ಒಂದು ವೇಳೆ ತಮಗೆ ಈ ನಕಲಿ ಅಥವಾ ಕಲಬೆರಕೆ ಆಗಿದೆ ಅಂತ ಕಂಡು ಬಂದರೆ ತಾವು ಹತ್ತಿರದ ಒಂದು ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರು ಅಥವಾ ಜಂಟಿ ಕೃಷಿ ದೂರು ಕೊಟ್ಟರೆ ಅವರು ಒಂದು ಮುಂದಿನ ಒಂದು ಕ್ರಮ ಕೈಗೊಳ್ತಾರೆ. ಇದ್ರ ಜೊತೆಗೆ ತಾವೇ ಈ ಕಿಟ್ಟನ್ನು ಉಪಯೋಗಿಸಿ ಪರೀಕ್ಷೆ ಮಾಡಿಸ್ಕೊಳ್ಬೋದು. ನಮ್ಮ ರೈತ ಸಂಪರ್ಕ ಕೇಂದ್ರ ಮತ್ತು ಮಣ್ಣು ಆರೋಗ್ಯ ಕೇಂದ್ರಗಳಲ್ಲಿ ಈ ಕಿಟ್ಟನ್ನು ಇಟ್ಟಿರ್ತಾರೆ, ಇಲ್ಲಿ ಹೋಗಿ ತಾವು ಪರೀಕ್ಷೆ ಮಾಡಿಸ್ಕೊಳ್ಬೋದು. ರೈತ ಬಾಂಧವರೇ, ಈಗ ತಮಗೆ ಈ ತೋರಿಸಿಕೊಟ್ಟಂಥ ಒಂದು ಕಲಬೆರಕೆ ಅಥವಾ ನಕಲಿ ಕಂಡುಹಿಡಿಯುವಂಥ ಪರೀಕ್ಷೆಗಳನ್ನು ತಮಗೂ ಕೂಡ ನಾವು ನಮ್ಮ ಒಂದು ರೈತ ಸಂಪರ್ಕ ಕೇಂದ್ರದಲ್ಲಿ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಮಟ್ಟದಲ್ಲಿ ಅಥವಾ ಜಿಲ್ಲೆಯಲ್ಲಿ ಇರತಕ್ಕಂಥ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದಲ್ಲೂ ಕೂಡ ತಮಗೆ ಇದರ ಬಗ್ಗೆ ತರಬೇತಿ ಕೊಡ್ತೀವಿ. ಇದರ ಬಗ್ಗೆ ತಮಗೆ ಹೆಚ್ಚಿನ ಒಂದು ಮಾಹಿತಿ ಅಗತ್ಯವಿದ್ದಲ್ಲಿ ಅಥವಾ ಬೇಕಾದಲ್ಲಿ ತಾವು ತಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರ, ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರು ಅಥವಾ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಕೃಷಿ ನಿರ್ದೇಶಕರ ಕಚೇರಿಗೆ ಭೇಟಿ ಮಾಡಿದ್ರೆ ತಮಗೆ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡುತ್ತಾರೆ.